ರನ್ ಮಲ್ಪೊಡಿಗೆ.
ಕಿಶೋರ್ ಕಿಶೋರ್ ಕುಮಾರ್ ಕೊಡ್ಗೆಯವರ ಅಧ್ಯಕ್ಷತೆಯಲ್ಲಿ.
ಕುರ್ಚಿ ಅಂತ ಹೇಳಿ ಇದು ಗ್ಯಾಸೋಲಿನ್ ಇಂಜಿನ್, ಗ್ಯಾಸೋಲಿನ್ ಇಂಜಿನ್. ಇದು ಒಂದು ನೂರ ಮೂವತ್ತು ನೂರ ಹದಿಮೂರು ಕೆ ಜಿ ಇದೆ ವೆಯ್ಟ್ ಇದರದ್ದು. ಇದರಿಂದ ನೋಡಿ, ನಮ್ಮ ತೆಂಗಿನ ಸಿಪ್ಪೆ, ಮಡಲು ಅಥವಾ ಕೊತ್ತರಿ ಏನಾದರೂ ಇದ್ರೆ ಇಲ್ಲಿಂದ ಹಾಕುದು. ಇಲ್ಲಿಂದ ಅದು ಬಂದು ಇಲ್ಲಿ ಬ್ಲೇಡ್ ಇದೆ ಎರಡು, ಆ ಬ್ಲೇಡ್ ಅಲ್ಲಿ ಕಟ್ಟಾಗಿ ಇಲ್ಲಿ ಹುಡಿ ಹುಡಿಯಾಗಿ ಬರ್ತದೆ. ಈ ಸೈಡಿಂದ ಹುಡಿ ಹುಡಿಯಾಗಿ ಬರ್ತದೆ. ಮತ್ತೆ ಪೆಟ್ರೋಲ್ ಇದು ನಿಮಗೆ ಒಂದು ಸಾಧಾರಣ ಒಂದು ಲೀಟರ್ ಪೆಟ್ರೋಲಿಗೆ ಒಂದು ಗಂಟೆ ಒಂದು ಕಾಲು ಗಂಟೆ ಹೊತ್ತು ವರ್ಕ್ ಆಗ್ತದೆ. ಒಳ್ಳೆ ಒಂದು ಸ್ಮೂತ್ ಒದ್ದೆಯಾಗಿದ್ರೆ, ಇದರ ಸಿಪ್ಪೆ ತೆಂಗಿನ ಸಿಪ್ಪೆ ಒದ್ದೆಯಾಗಿದ್ರೆ ನಿಮಗೆ ಒಂದು ಒಂದು ಕಾಲು ಗಂಟೆ ಬರ್ಬೋದು, ಸ್ಪೀಡಾಗಿ ಹೋಗ್ತದೆ. ಸ್ವಲ್ಪ ಒಣಗಿದ್ದಾದ್ರೆ ಸ್ವಲ್ಪ ಸ್ಲೋ ಆಗ್ತದೆ, ಅಂದ್ರೆ ಅದು ಇಡಿಯಾಗಿ ಸ್ವಲ್ಪ ಅದಕ್ಕೆ ಲೋಡ್ ಸಿಗ್ತದೆ ಇಂಜಿನ್ಗೆ. ಮತ್ತೆ ಎಲ್ಲಿ ಬೇಕಾದ್ರೂ ನಿಮಗೆ ತೋಟದಲ್ಲಿ ಎಲ್ಲಿ ಬೇಕಾದ್ರೂ ಕೊಂಡೋಗ್ಬೋದು. ಅಂದ್ರೆ ಇದಕ್ಕೆ ವೀಲ್ ಇದೆ ನೋಡಿ, ಅಷ್ಟೇನು ಗೊತ್ತಾಗಲ್ಲ ನಿಮಗೆ, ದೂಡಿಕೊಂಡು ಹೋಗ್ಲಿಕ್ಕೂ ಆಗ್ತದೆ.
ಹದಿಮೂರು ಎಚ್ ಪಿ ಇದರ ಕೆಪಾಸಿಟಿ, ಹದಿಮೂರು ಎಚ್ ಪಿ ಇದೆ ಇಂಜಿನ್. ಮತ್ತೆ ಒಂದು ಲಕ್ಷ ನಾವು ಡಿಸ್ಕೌಂಟ್ ಮಾಡಿ ಎಂಬತ್ತೈದು ಸಾವಿರಕ್ಕೆ ಕೊಡ್ತೇವೆ. ಎಂಬತ್ತೈದು ಸಾವಿರ ಡೆಮೋ ಕೊಡ್ತೇವೆ. ಎಲ್ಲಿ ಬೇಕಾದರೂ ನಿಮಗೆ ಬೇಕಿದ್ರೆ ನಿಮ್ಮ ಮನೆಗೆ ಬಂದು ಡೆಮೋ ಕೂಡ ಕೊಡ್ತೇವೆ ನಾವು, ಡೆಮೋ ತೋರಿಸ್ತೇವೆ. ಹಸಿ ಮರದ ಹಸಿ ಗೆಲ್ಲು ಮತ್ತೆ ಇದರ ಸಿಪ್ಪೆ, ತೆಂಗಿನ ಸಿಪ್ಪೆ, ಸೋಗೆ ಮಡಲು ಎಲ್ಲ ಹುಡಿ ಆಗ್ತದೆ, ಸೊಪ್ಪು ಎಲ್ಲ ಹುಡಿ ಆಗ್ತದೆ. ಎಲ್ಲ ಹುಡಿ ಹುಡಿಯಾಗಿ ನಿಮಗೆ ಕಾಂಪೋಸ್ಟ್ ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ. ಹೌದು ಸರ್, ಇದು ಸ್ಟಬಲ್ ಮೂವರ್ ಅಂತೇಳಿ ನಿಮಗೆ ದೊಡ್ಡ ದೊಡ್ಡ ಈ ಬಲ್ಲೆ ತರ ಕಾಡು ತರ ಇರ್ತದೆ ಬಲ್ಲೆ, ಅದನ್ನು ಹುಡಿ ಮಾಡುವಂಥದ್ದು. ಇದು six point five H P engine ಇದರದ್ದು. ಮತ್ತೆ ಒಂದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಆರು ಲೀಟರ್ ಪೆಟ್ರೋಲ್ ಹಿಡಿತದೆ ಇದರ ಟ್ಯಾಂಕಿಯಲ್ಲಿ. ಇದಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಆಗುತ್ತೆ ಸರ್ ಈ ಮಿಷನಿಗೆ. ನಿಮಗೆ ಯಾವ ಕಡೆ ಹೋದರೂ ಎಲ್ಲ ಹುಡಿ ಹುಡಿಯಾಗಿ ನಾವು ಈ ವೀಡ್ ಕಟ್ಟರಲ್ಲಿ ಇದು ತೆಗೆದಾಗೆ ಒಳ್ಳೆ ಹುಡಿಯಾಗಿ ನಿಮಗೆ ಕ್ಲೀನ್ ಆಗಿ ಹೋಗ್ತದೆ. ಎಂಥ ಬಲ್ಲೆ ಇದ್ರು, ಎಂಥ ದೊಡ್ಡ ದೊಡ್ಡ ಕಾಡು ಬಲ್ಲೆ ಇದ್ರು ಕ್ಲೀನ್ ಆಗಿ ಹೋಗ್ತದೆ. ಒಂದು ಲಕ್ಷದ ಹತ್ತು ಸಾವಿರ ಇದರ ಪ್ರೈಸ್. ಮತ್ತೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಿಮಗೆ ಒಂದು ಎರಡೂವರೆ ಫೀಟ್ ಜಾಗ ಬೇಕು ಅಷ್ಟೇ ಇದಕ್ಕೆ. ಸ್ಟಬಲ್ ಮೂವರಿಗೆ. ಇದು ಕೂಡ ಹಾಗೆ ನಾವು ಎಲ್ಲಿ ಬೇಕಾದ್ರೂ ಡೆಮೋ ಕೊಡ್ತೇವೆ ಹೋಗಿ. ಯಾರಾದ್ರೂ ಕಸ್ಟಮರ್ ಕೇಳಿದ್ರೆ ಅವರಿಗೆ ಡೆಮೋ ನಾವು ಅವರ ಮನೆಗೆ ಹೋಗಿ ಡೆಮೋ ಕೂಡ ಕೊಡ್ತೇವೆ. ನಂತರ ಇದು string trimmer, cub cadet string trimmer ಅಂತ ಹೇಳಿ, ಇದಕ್ಕೆ ಅರವತ್ತೆರಡು ಸಾವಿರ ಆಗುತ್ತೆ. ಇದಕ್ಕೆ ಗೌರ್ಮೆಂಟ್ ಇಂದ ಸಬ್ಸಿಡಿ ಕೂಡ ಇದೆ. ಇದು ಕೂಡ ಹಾಗೇನೆ, ಇದು ವೀಲಲ್ಲಿ ಅಂದ್ರೆ ನಮಗೆ ಎಲ್ಲಿ ಬೇಕಿದ್ರು ಹೇಗೆ ಬೇಕಿದ್ರು ಹೋಗಿ ಹುಲ್ಲು ತೆಗಿತಾ ಹೋಗುದು. ನಿಮಗೆ ಸಾಧಾರಣ ನಮ್ಮ ಬೆರಳಿನಷ್ಟು ದೂರದ ಹುಲ್ಲನ್ನೆಲ್ಲ ಹುಡಿ ಹುಡಿ ಮಾಡಿಕೊಂಡು ಹೋಗ್ತದೆ. ಇದಕ್ಕೆ ಸಬ್ಸಿಡಿ ಕೂಡ ಇದೆ. ಮತ್ತೆ ವೀಲ್ ಅಟ್ಯಾಚ್ಮೆಂಟ್ ವೀಡ್ ಕಟ್ಟರ್ ಇದು. ನಿಮಗೆ ಈ ವೀಲ್ ಇದ್ರೆ ಇದು ಡಬಲ್ ವೀಲ್, ಇದರಲ್ಲಿ ಸಿಂಗಲ್ ವೀಲ್ ಕೂಡ ಬರುತ್ತೆ. ನಿಮಗೆ ಯಾವುದೇ ವೀಡ್ ಕಟ್ಟರ್ ಇದ್ರೂ ಇದಕ್ಕೆ ಫಿಟ್ ಮಾಡಿ ನಾವು ಎಲ್ಲಿ ಬೇಕಾದ್ರೂ ಹೋಗಿ ಹೆಂಗಸರಿಗೂ ಕೂಡ ಇದರಲ್ಲಿ ವರ್ಕ್ ಮಾಡಬಹುದು ಈ ವೀಡ್ ಕಟ್ಟರಲ್ಲಿ. ಸರ್, ಇದು ಮೋಟರ್ ಕಾರ್ಟ್, ಮೋಟರ್ ಕಾರ್ಟ್ ಅಂತ, ಹೆಗ್ಡೆಸ್ ಮೋಟರ್ ಕಾರ್ಟ್ ಅಂತ ಹೇಳಿ. ಇದರ capacity K G capacity one twenty five K G ಇದರದ್ದು. ಇದು two point one point three H P engine ಇದರದ್ದು, ಫೋರ್ ಸ್ಟ್ರೋಕ್ ಇಂಜಿನ್. ಇದಕ್ಕೆ ನಿಮಗೆ ಎಂಬತ್ತೆರಡು ಸಾವಿರ ಆಗುತ್ತೆ. ಇದಕ್ಕೆ ನಿಮಗೆ ಕೃಷಿ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಯಲ್ಲಿ ಸಬ್ಸಿಡಿ ಕೂಡ ಇದೆ. ನಿಮಗೆ ಸಬ್ಸಿಡಿ ಕಲ್ದು ನಾವು ಕಸ್ಟಮರಿಗೆ ಸಬ್ಸಿಡಿ ಕಲ್ದು ಕೂಡ ನಾವು ಕೊಡ್ತಾ ಇದ್ದೇವೆ ಈ ಗಾಡಿಯನ್ನ. ಎಂಬತ್ತೆರಡು ಸಾವಿರ ಇದು. ಮತ್ತೆ ಇದು motor cart three fifty K G capacity ಇದರದ್ದು ಮೋಟರ್ ಕಾರ್ಟ್ ಇದು. ಇದು ಡಂಪ್ ನೋಡಿ, ಇದು ಡಂಪರ್ ಲಿಫ್ಟ್ ಕೂಡ ಆಗುತ್ತೆ, ನಿಮಗೆ ಲಿಫ್ಟ್ ಕೂಡ ಮಾಡ್ಬೋದು. ಅದು ಕೂಡ ಲಿಫ್ಟ್ ಆಗುತ್ತೆ, ಇದು ಕೂಡ ಲಿಫ್ಟ್ ಆಗುತ್ತೆ. ಮತ್ತೆ ನಿಮಗೆ ಬಾಡಿ ಶೇಪ್ ಮೂರು ಸೈಡ್ ಕೂಡ ನಿಮಗೆ ಬಾಡಿಯನ್ನು ಓಪನ್ ಮಾಡ್ಲಿಕ್ಕೆ ಆಗುತ್ತೆ.
ಗೊನೆ ಬಿಡಿಸುವಂಥದ್ದು, Adike ಗೊನೆ ಗುಡಿಸುವ ಮಿಷನ್. ಇದಕ್ಕೆ ಇಪ್ಪತ್ನಾಲ್ಕೂವರೆ ಸಾವಿರ ಆಗುತ್ತೆ. ಇದಕ್ಕೆ ಸಬ್ಸಿಡಿ ಇಲ್ಲ, ಸಬ್ಸಿಡಿ ಇಲ್ಲ. ಇದು Adike ಗೊನೆ ಬಿಡಿಸುವಂಥದ್ದು. ಮತ್ತೆ ಇದು ಅರೆಕ ಡಿಎಸ್ಕರ್ ಅಂತೇಳಿ, ಮಹಾರಾಜ ಅಡಿಕೆ ಅಡಿಕೆ ಇದು ಅರೆಕ ಡಿಎಸ್ಕರ್. ಇದಕ್ಕೆ ಒಂದು ಲಕ್ಷದ ತೊಂಬತ್ತೆಂಟು ಸಾವಿರ ಆಗುತ್ತೆ. ಇದು ಎರಡು ಬೆಲ್ಟ್, ಟೂ ಕನ್ವೇಯರ್. ಇದು ನಿಮಗೆ ಗಂಟೆಗೆ ಸಾಧಾರಣ ತೊಂಬತ್ತು ಕೆ ಜಿಯಷ್ಟು ಅಡಿಕೆ ಸುಲಿಕ್ಕೆ ಆಗ್ತದೆ ಇದರಲ್ಲಿ, ತೊಂದರೆ ಇಲ್ಲ. One H P engine, single piece. ಮತ್ತೆ ಇದು ಕಾರ್ಬನ್ ಫೈಬರ್ ದೋಟಿಗಳು. ಇದರಲ್ಲಿ ನಿಮಗೆ ಸಿಂಗಲ್ ಲಾಕ್ ಇದೆ, ಡಬಲ್ ಲಾಕ್ ಇದೆ, ಮತ್ತೆ ಐವತ್ತು ಫೀಟ್ ಇದೆ, ಅರವತ್ತು ಫೀಟ್ ಇದೆ, ಎಪ್ಪತ್ತು ಫೀಟ್ ಇದೆ. ಇದಕ್ಕೂ ಕೂಡ ತೋಟಗಾರಿಕೆ ಇಲಾಖೆಯಿಂದ ನಿಮಗೆ ಫೋರ್ಟಿ ಪರ್ಸೆಂಟ್ ಸಬ್ಸಿಡಿ ಕೂಡ ಇದೆ. ನಾವು ಸಬ್ಸಿಡಿ ಕಲ್ತು ಕೂಡ ನಾವು ದೋಟಿಯನ್ನು ಕೊಡ್ತಾ ಇದ್ದೇವೆ ಕಸ್ಟಮರ್. ಇದು ಫಾರ್ಮ್ ಗಾರ್ಡ್ ಅಂತೇಳಿ ಬ್ಯಾಟ್ರಿ ಸ್ಪ್ರೇಯರ್. ಇದು manual sprayer Jaguar sixteen litre ಇದು. ಮತ್ತೆ ಇದು ಜಾಗುವರ್ ಚೈನ್ಸು, ಇದು ಹೈ ಪ್ರೆಷರ್ ವಾಷರ್ ಸನ್ಕ್ರಾಫ್ಟ್ ಅಂತೇಳಿ. ಮತ್ತೆ ನೋಡಿ ಇದೆಲ್ಲ ಗಾರ್ಡನ್ ಟೂಲ್ಸ್ಗಳೆಲ್ಲ ಇವೆ ಇಲ್ಲಿ, ಗಾರ್ಡನ್ ಟೂಲ್ಸ್ಗಳು. ಮತ್ತೆ ನೋಡಿ ಫೋರ್ನಿಂಗ್ ಶೋ ಇದೆ ನಮ್ಮಲ್ಲಿ, ಮತ್ತೆ ಬ್ಯಾಟ್ರಿ ಸ್ಪ್ರೇಯರ್ ಇದೆ, ಮತ್ತೆ ಇದಿದೆ ಸ್ಪ್ರೇಯರ್ಸ್, ತೋಟಕ್ಕೆ ಮದ್ದು ಬಿಡುವಂತಹ ಪಂಪುಗಳು ನಮ್ಮಲ್ಲಿದೆ. ಅದರಲ್ಲಿ ಎಚ್ ಟಿ ಜಿ ಸ್ಪ್ರೇಯರ್ ಇದೆ, ಮತ್ತೆ ಫೋರ್ ಸ್ಟ್ರೋಕ್ ಇಂಜಿನ್ ಅಂತ ಸ್ಪ್ರೇಯರ್ಸ್ಗಳು ಇದೆ. ಹೌದು,
ಇದೆಷ್ಟು ಇದು ಸ್ಪ್ರೇಯರಿಗೆ ಎಷ್ಟು ಉಂಟು?
ಅದು ಮುನ್ನೂರ ತೊಂಬತ್ತು. ಹೌದು, ಟೂ ಲೀಟರ್.
ಒಳ್ಳೆ ಬರ್ತದೆ, ಸ್ಪೇರ್ ಸಿಗ್ತದ
ಒಳ್ಳೇದು ಒಳ್ಳೆದು ತೊಂದರೆ. ಹಾ, ಸ್ಪೇರ್ಸ್ ಕೂಡ ನಮ್ಮಲ್ಲಿ ಸಿಗ್ತದೆ. ಎಕ್ಸ್ಟ್ರಾ ವಾಷರ್ ಕೂಡ ಇದೆ ಇದರಲ್ಲಿ.
ತರಕಾರಿಗೆಲ್ಲ. ನಾವು ಕೃಷಿಕರು ಮತ್ತೆ ಈ ಸಮಾಜದ ಎಲ್ಲ ಶಂಕರ್ ಸಾರಡ್ಕ ಅವರಿಗೆ ನಿಜವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಬೇಕು. ಒಂದು ಗ್ರಾಮೀಣ ಪರಿಸರದಲ್ಲಿ ಇಡೀ ದಿವಸ ಕೃಷಿ ಹಬ್ಬವನ್ನು ಅವರು ಮಾಡಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ಬೆಳಗಿನ ಸೆಷನ್ ಅನ್ನು ನಾನು ನೋಡಿದೆ. ಒಂದು ತಜ್ಞರಿಂದ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಸಭೆ ಮಾಡಿದ್ದಾರೆ. ಎಲ್ಲ ವಿಷಯಗಳು ಅತ್ಯಂತ ನೂತನವಾದ ವಿಷಯಗಳು. ಯುವ ಜನತೆಯನ್ನ ಕೃಷಿಗೆ ಆಹ್ವಾನಿಸುವುದು ಹೇಗೆ, ಗೋವಿನ ಯಾಕೆ ಗೋವನ್ನು ನಾವು ಇನ್ನೂ ಗೋರಕ್ಷಣೆಯನ್ನು ಯಾಕೆ ಮಾಡಬೇಕು, ಕೃಷಿಗೆ ಮತ್ತು ಗೋರಕ್ಷಣೆಯ ಸಂಬಂಧ. ಒಂದೇ ಒಂದು ಅಡಿಕೆಯನ್ನ ಬೆಳೆಸದೆ ನಾನು ಜೀವನ ಮಾಡಬಲ್ಲೆ ಅಂತ ಎದೆ ತಟ್ಟಿ ಹೇಳುವ ಒಬ್ಬರು ಕೃಷಿಕರು, ಸಾಧಕರು ಬಂದಿದ್ದಾರೆ. ಹೀಗೆ ಬೇರೆ ಬೇರೆ ಉದಾಹರಣೆಗೆ ಒಳ್ಳೆ ಮೆಣಸು, ಕರಿಮೆಣಸಿನ ಕಸಿ ಗಿಡವನ್ನು ಮಾಡೋದು, ಹೀಗೆ ವಿನೂತನವಾದ ವಿಷಯಗಳ ಸಂಪನ್ಮೂಲ ವ್ಯಕ್ತಿಗಳನ್ನು ಆಯೋಜಿಸಿದ್ದಾರೆ. ಜನ ಬಂದವರು ಆರಂಭದಿಂದ ಕೊನೆ ತನಕ ಕಾರ್ಯಕ್ರಮವನ್ನು ನೋಡಿದ್ದು ಈ ಒಂದು ಹಬ್ಬದ ಒಂದು ಯಶಸ್ಸನ್ನು ನಮಗೆ ಹೇಳ್ಬೋದು, ಹೇಳಲಿಕ್ಕೆ ಹೇಳ್ಬೋದು, ಯಶಸ್ವಿ ಹಬ್ಬ ಅಂತ ಹೇಳ್ಬೋದು. ಮಾತ್ರ ಅಲ್ಲ, ಬಹಳ ಜನರಿಗೆಲ್ಲ ಮೂವ್ಮೆಂಟ್ ಆಗ್ಲಿಕ್ಕೆ ಬಹಳ ಫ್ರೀಯಾಗಿ ಜಾಗ ಇದೆ ಇಲ್ಲಿ. ಈ ಈ ಆರಾಧನಾ ಒಂದು ಸಭಾಭವನದಲ್ಲಿ ಸುತ್ತ ಬಹಳ ಚಂದ ವಿನ್ಯಾಸ ಮಾಡಿದ್ದಾರೆ ಹಬ್ಬವನ್ನು. ಹಬ್ಬವನ್ನು ಬಹಳ ಚಂದ ವಿನ್ಯಾಸ ಮಾಡ್ತಾರೆ ನೋಡಿ. ಸೈಡ್ನಲ್ಲಿ ಸ್ಟಾಲ್ಗಳು, ನಡುವಿನಲ್ಲಿ ಸಭೆ, ಭೋಜನ ಶಾಲೆ ಪ್ರತ್ಯೇಕ. ಬಹಳ ಆರಾಮವಾಗಿ ಕೃಷಿಕರು ಸಭೆ ಮತ್ತು ಇಲ್ಲಿ ಕೃಷಿ ಯಂತ್ರೋಪಕರಣಗಳನ್ನು ಖರೀದಿ ಮಾಡುವುದನ್ನು ನೋಡುವಾಗ ಇಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ಆಗಬೇಕು ಅಂತೇಳಿ ನಮ್ಮೆಲ್ಲರ ಹಾರೈಕೆ. ಜನ ಅದನ್ನು ಸಪೋರ್ಟ್ ಮಾಡಬೇಕು. ಯಾಕೆಂತಂದರೆ ಎಲ್ಲ ವಿಷಯಗಳು ನಿಮಗೆ ಒಂದೇ ಕಡೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಿಗ್ತದೆ. ಇಷ್ಟು ವಿಷಯಗಳನ್ನು ಒಬ್ಬರು ಸಂಗ್ರಹಿಸಬೇಕು ಅಂತ ಹೇಳಿದರೆ ಅನೇಕ ದಿವಸಗಳನ್ನ ಸ್ಪೆಂಡ್ ಮಾಡಬೇಕು, ಒಂದೇ ಕಡೆಯಲ್ಲಿ ಸಿಗೋದಿಲ್ಲ. ಪುರುಸೊತ್ತಿನಲ್ಲಿ ಒಂದು ಹಬ್ಬವನ್ನು ನಾವು ಅನುಭವಿಸಬೇಕಿದ್ರೆ, ನಮ್ಮ ಕೃಷಿಯಲ್ಲಿ ಅಳವಡಿಸಬೇಕಿದ್ರೆ ನಾವು ಇದರಲ್ಲಿ ಭಾಗವಹಿಸಬೇಕು. ಬೇರೆ ಕಾರ್ಯಕ್ರಮಗಳಲ್ಲಿ ಸೆಕೆಂಡರಿ ಇಂಪಾರ್ಟೆನ್ಸ್ ಕೊಡಬೇಕು, ಹಬ್ಬಕ್ಕೆ ಪ್ರಥಮ ಪ್ರಾಶಸ್ತ್ಯ ಕೊಡಬೇಕು. ಶಂಕರ್ ಸಾರಡ್ಕ ಅವರಿಗೆ ಎಲ್ಲ ಕೃಷಿಕರ ಪರವಾಗಿ ನನ್ನ ಹ್ಯಾಟ್ಸ್ ಆಫ್.
ಎಂತ ಬೇಡ, ಅದು ಮನೆಗೆ ಹೋದ ಮೇಲೆ ಸರಿ ಹೋಗ್ತದೆ. ಎಂತ ಬೇಡ. ಈಗ ಅದರ ಅರಿತು ಹೋಯ್.
ಇದನ್ನ ನಾವು ಪಾಲಿಸ್ತಾ ಇದ್ದೀವಿ. ಹಾಗಾಗಿ ಅದು ಹತ್ತು ರೂಪಾಯಿ ಮರಕ್ಕೆ ಚಾರ್ಜ್ ಮಾಡ್ತಾ ಇದ್ದೀವಿ. ಈ ಹತ್ತು ರೂಪಾಯಿ ಚಾರ್ಜ್ನಲ್ಲಿ ಬಂದವರಿಗೆ ಊಟ ತಿಂಡಿಯ ವ್ಯವಸ್ಥೆ ಅದು
ಕೃಷಿ ಹಬ್ಬ ಅಥವಾ ಕೃಷಿ ಹಬ್ಬ ಇಪ್ಪತ್ತು ಇಪ್ಪತ್ತ ನಾಲ್ಕು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದಂತಹ ಒಂದು ಸಂತೋಷದ ಒಂದು ಕಾರ್ಯ. ಅಂದರೆ ನಮ್ಮ ಹಳ್ಳಿಗಳು ವೃದ್ಧಾಶ್ರಮಗಳಾಗುತ್ತಿವೆ. ಹಳ್ಳಿ ಇದ್ದರೆ ಹಳ್ಳಿಯ ಮನೆಗಳು, Adike ತೋಟದ ಓನರ್ಗಳು, ಅಂದರೆ ವೃದ್ಧರೇ ಇರುವಂತಹದ್ದು. ಯುವಕರನ್ನು ನಾವು ಸೆಳೀಬೇಕು. ಯುವಕರನ್ನು ಸೆಳೆಯುವುದು ಹೇಗೆ ಅಂದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಆಕರ್ಷಣೆ ಮಾಡಬಹುದು ಎನ್ನುವಂಥದ್ದು ಒಂದು ಉದ್ದೇಶ. ಎರಡನೇದಾಗಿ Adike ಬೆಲೆ ಕಡಿಮೆ ಆಗ್ತಾ ಇದೆ, ಪರ್ಯಾಯ ವ್ಯವಸ್ಥೆ ಏನು? ಈಗ ನಮಗೆ ಕಾಣುವಂಥದ್ದು ಕಾಳುಮೆಣಸು. ಅಡಿಕೆಯದೇ ರೇಟ್ನಲ್ಲಿ ಕಾಳುಮೆಣಸು ಕೂಡ ಸ್ವಲ್ಪ ಹೆಚ್ಚೇ ಉಂಟು. ಅದನ್ನು ಬೆಳೆಸುವ ವಿಧಾನ ಹೇಗೆ? ಇದನ್ನು ಬೆಳೆಸಿ ಪ್ರಾಕ್ಟಿಕಲ್ ಆಗಿ ಬೆಳೆಸಿ ನೋಡಿದವರು ಇಬ್ಬರು, ಹಲವು ಮಂದಿ ಇದ್ದಾರೆ. ಆ ಇಬ್ಬರನ್ನು ವೇದಿಕೆಗೆ ಕರೆದಿದ್ದೇವೆ. ಅವರು ಸುರೇಶ್ ಬಲ್ನಾಡು ಮತ್ತು ಕಸಿಯ ಮೂಲಕ ಒಂದು ಗಿಡವು ಸತ್ತಿಲ್ಲ ಅಂತೇಳಿ ಪ್ರತಿಪಾದಿಸುವ ಅಥವಾ ನಿಜವಾಗಿ ಕೂಡ ಮಾಡಿದಂತಹ ಪಂಜಿಕಲ್ಲು ಸುರೇ ಪಂಜಿಕಲ್ಲು ವಿಜಯಾನಂದ ಶರ್ಮಾ ಅವರು ಅವರು ವೇದಿಕೆಯಲ್ಲಿರ್ತಾರೆ. ಹಾಗೆಯೇ ನಮಗೆ ಯಾವುದು ಈ ಅಗ್ರಿ ಟೂರಿಸಂ ಇದರ ಬಗ್ಗೆ ಹೇಳಲಿಕ್ಕೆ ಪಾರ್ಥ ವಾರಣಾಸಿ ಇರ್ತಾರೆ.
ಮತ್ತೆ ಹಣ್ಣುಗಳನ್ನ ಸುರಕ್ಷಿತವಾಗಿ ಅದರ ಮೌಲ್ಯವರ್ಧನೆ ಮಾಡುವುದು ಹೇಗೆ ಎನ್ನುವುದಕ್ಕೆ ಮುಳಿಯ ಶರ್ಮಾ ಇರ್ತಾರೆ.
ಮನಸ್ಸಿನ ಆದ್ರೆ ಈ ಮುಖ್ಯವಾದ ಟಾರ್ಗೆಟ್ ಅಂದ್ರೆ ಇನ್ನೂರೈವತ್ತು ಹೊಸ ವರ್ಕ್ ಸಿಗ್ಬೇಕು.
ಕೊನೆಗೆ ಯಾವುದು ನಮ್ಮ ಗೋವುಗಳನ್ನು ಸಾಕುವುದು ಹಾಲಿಗೆಲ್ಲ, ಅದರ ಸೆಗಣಿಗೆ ಅಂತ ಪ್ರತಿಪಾದಿಸುವಂತಹ Subrahmanyaprasad Nekkarekaleya ಇರ್ತಾರೆ.
ಅದು ಸಿಗುವ ರೀತಿಯಲ್ಲಿ ಅಡ್ಜಸ್ಟ್ ಆಗುತ್ತಾ ಅಂತ ಯಾರು ತಗೊಂಡು ಸಮಸ್ಯೆ. ಈಗ ಪಿಂಗಾರ ಹೊಸ ಜಾಗ ಕೂಡ ಕೊಟ್ಟಿದೆ.
ಮಧ್ಯಾಹ್ನ ನಂತರದ ಗೋಷ್ಠಿಯಲ್ಲಿ ನಮಗೆ ಕೃಷಿ ಸಲಕರಣೆಗಳ ಮೂಲಕವಾಗಿ ನಮ್ಮ ಕೂಲಿಯ ಶ್ರಮವನ್ನು ತಗ್ಗಿಸಿದಂತಹ ವ್ಯಕ್ತಿಗಳು ರಾಮ್ ಕಿಶೋರ್ ಮಂಚಿಯವರು ಪಿಂಗಾರ ತೋಟದ ಆ ಒಂದು ಪಿಂಗಾರದ ಮೂಲಕ ಹೇಗೆ ನಮಗೆ Adike ಕೊಯ್ಲು, Adike ಸ್ಪ್ರೇಯನ್ನ ಸುಲಭಗೊಳಿಸಿದ್ರು ಎನ್ನುವುದರ ಬಗ್ಗೆ, ನಮಗೆ ಬೇಕಾದಂತಹ ಫ್ಯಾಬ್ರಿಕೇಶನ್ಸ್ ಯಾವುದು ಕೃಷಿ ಸಲಕರಣೆಯನ್ನು ಮಾಡಿಕೊಡುವಂತಹ ಸೀತಾರಾಮ್ ಭಟ್ ಬೊಬ್ಬೆಕೇರಿ ಇರ್ತಾರೆ.
ಆ ಜಾಗದಲ್ಲಿ ಒಂದು ಎರಡು ಶೆಡ್ ಹುಡುಕಿದ್ದೇವೆ. ಹಾಗಾಗಿ ಚಿಕಿತ್ಸೆಯವರೆಲ್ಲ ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದ್ರೆ ಇನ್ನೂ ಆಜುಬಾಜೆಲ್ಲ ಸೇರಿಸಬೇಕಾದ್ರೂ ಸೇರಿಸಲಿಕ್ಕೆ ಇದೆ. ಆದ್ರೆ ನಮಗೆ ಬೇಸಿಕ್ ಫಸ್ಟ್ ಏನಂದ್ರೆ ಕೇವಲ ಒಂದು ದಿವಸದ ಕೆಲಸ, ಹತ್ತು ದಿವಸದ ಕೆಲಸ, ಇಪ್ಪತ್ತು ದಿವಸದ ಕೆಲಸ ಆಗುದು. ನಮಗೆ ಕಂಟಿನ್ಯೂಸ್ ಆಗಿ ಯಾವ್ದಾದ್ರು ನಾವು ಅದನ್ನು ಮಾಡ್ಬೋದು. ಅಡಿಕೆ ಮುಂದಿನ ಚಿಂತನೆ ಅಡಿಕೆ ಸುರಿಯುವುದಲ್ಲ
ನಂತರ ಡಂಪರ್, ಇವತ್ತು ಡಂಪರ್ ಎನ್ನುವಂತಹದ್ದು ಯಾವುದು ಸ್ಕೂಟರ್ ಡಂಪರ್ ಎನ್ನುವಂತಹದ್ದು ಬಹಳ ಒಂದು ಮುಖ್ಯವಾದಂತಹ ಒಂದು ವಾಹನ ಆಗಿಬಿಟ್ಟಿದೆ.
ಬೇರೆ ಆ ಜಾಗದಲ್ಲೇ ತಂದು ಮಾಡುವುದಾದ್ರೆ ಅದನ್ನ ವ್ಯವಸ್ಥೆ ಮಾಡಬಹುದು. ಈ ನಮ್ಮ ಲೀನ್ ಪೀರಿಯಡ್ಗಳಲ್ಲಿ ಅದನ್ನ ಹೊಂದಿಸಿಕೊಂಡು ಮಾಡುವುದಾದ್ರೆ ಆ ಯೋಜನೆ
ತೋಟದಿಂದ ಅಡಿಕೆಯನ್ನು ಸುಲಭದಲ್ಲಿ ತರಲಿಕ್ಕೆ ಕೊಂಡೋಗ್ಲಿಕ್ಕೆ ಇದೇ ಬಹಳ ಒಂದು ಒಳ್ಳೆಯ ವಾಹನ ಆಗಿದೆ. ಪುರುಷೋತ್ತಮ ಸವಣೂರು ನಮ್ಮ ಜೊತೆಗಿರ್ತಾರೆ.
ಇದು ಮುಖ್ಯವಾಗಿ ಬೋಟಿಗೆ ಕೊಯ್ಲಿನ ವಿಷಯ.
ನಂತರ ಉತ್ತಮವಾದಂತಹ Adike ಸುಲಿ ಯಂತ್ರ ಯಾವುದು ಅಂತೇಳಿ ಕೇಳಿದ್ರೆ ನಮಗೆ ಇವತ್ತೀಗ ಕ್ಯಾಂಪ್ಕೋ ನಿರ್ಮಿತ ನೆಲ್ಲಿ ತಯಾರಿಗೆ ಮಾಡಿ ನಾರಾಯಣ ನೆಲ್ಲಿ ತಯಾರು ಮಾಡಿಕೊಡುವಂತಹ Adike ಸುಲಿ ಯಂತ್ರ.
ಮುಂದಕ್ಕೆ ಇನ್ನು ನಾನು ನೈಟ್ರೋಜನ್ ಪ್ಯಾಕಿಂಗ್ ಬಗ್ಗೆ ಅಥವಾ ನೈಟ್ರೋಜನ್ ಅಲ್ಲಿ ಅಡಿಕೆ ಶೇಖರಣೆ ಮಾಡುವ ಬಗ್ಗೆ ಅದ್ರ ಬಗ್ಗೆ ನಾನು ಮಾತಾಡ್ತೇನೆ.
ಸೋಷಿಯಲ್ ಮೀಡಿಯಾದ ಮೂಲಕ ಹೇಗೆ ಪ್ರಚಾರ ಪಡಿಸಬಹುದು ಎನ್ನುವುದಕ್ಕೆ ನಮಗೆ ಭಟ್ ಅಂಡ್ ಭಟ್ ಅಂದ್ರೆ ಕೃಷಿ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡುವುದಂತದ್ದು ಹೇಗೆ ಅನ್ನುವ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ ಅನ್ನ ಕೇವಲ ಎರಡು ವರ್ಷದಲ್ಲಿ ಮಾಡಿಕೊಂಡಂತಹ ಅವರು ನಮ್ಮ ಜೊತೆಗಿರ್ತಾರೆ.
ಈ ಆಗ್ಲೇ ಹೇಳಿದಾಗೆ ನಾವು ಮೊದಲಿಂದ ಈ ಒಂದು ಅಪವಾದ ಇದೆ, ಅಡಿಕೆ ಹಾನಿಕಾರಕ, ಅಡಿಕೆಯಿಂದ ಕ್ಯಾನ್ಸರ್ ಕಾರಕ ಅನ್ನುವಂಥ ಟ್ಯಾಗ್ ಲೈನ್ ಮೊದಲಿಂದ ಬರುವಂಥದ್ದು. ಇದು ಬರ್ಲಿಕ್ಕೆ ಮುಖ್ಯ ಕಾರಣ ನನ್ನ ಪ್ರಕಾರ ಏನಂತಂದ್ರೆ ಇಲ್ಲಿ ಯೂಸ್ ಮಾಡುವಂತ ಅಲ್ಯೂಮಿನಿಯಂ ಫಾಸ್ಫೈಡ್ ಟೊಬ್ಯಾಕೊ ಇಲ್ಲ ಟೊಬ್ಯಾಕೊ ಇಲ್ಲ.
ಈ ರೀತಿಯಲ್ಲಿ ಕೃಷಿ ಹಬ್ಬವನ್ನ ತನು ಮನದ ಮೂಲಕ ತಮ್ಮದಾದ ಮನೆಗೆ ಹೋಗುವಾಗ ಧನ ಸಂಪಾದನೆಗೆ ಟಿಪ್ಸ್ ಪಡಿತಾರೆ. ಸಾಕಷ್ಟು ಸಂತೋಷ ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಸ್ಟಾಲ್ಗಳು ಬಂದಿವೆ.
ಟೊಬ್ಯಾಕೊ ಜೊತೆ ಮಿಕ್ಸ್ ಮಾಡಿಕೊಂಡೇ ಅಡಿಕೆಯನ್ನು ನೋಡಿದಾಗ ಅದು ಹಾನಿಕಾರಕ ಅಂತ ಅನಿಸ್ತಾ ಇತ್ತು.
ನಾನೊಂದು ಇಪ್ಪತ್ತು ಇಪ್ಪತ್ತೈದು ಸ್ಟಾಲ್ಗಳ ನಿರೀಕ್ಷೆಯಲ್ಲಿದ್ದೆ ಒಂದು ಐನೂರು ಜನರ ಒಳಗೆ.
ಅದನ್ನ ಬಿಟ್ಟು ಯೋಚನೆ ಮಾಡಿದ್ರೆ ನೀವು ಅಲ್ಯೂಮಿನಿಯಂ ಫಾಸ್ಫೈಡ್ ಇಲ್ಲದೆ ಇರಬೇಕು.
ಈಗ ನೋಡುವಾಗ ಒಂದು ನಲವತ್ತೈದು ನಲವತ್ತಾರು ಸ್ಟಾಲ್ಗಳು ಬಂದಿವೆ.
ಆ ಅಲ್ಯೂಮಿನಿಯಂ ಫಾಸ್ಫೈಡ್ ಅನ್ನು ಯಾವ ರೀತಿ ಅವಾಯ್ಡ್ ಮಾಡಬಹುದು ಅನ್ನುವಂಥದ್ದು.
ಕೆಲವು ಸ್ಟಾಲ್ಗಳನ್ನ ಬಿಟ್ಟಿದ್ದೇನೆ.
ಹಾಗೆ ನಮ್ಗೆ ಗೊತ್ತಾಗಿದ್ದು ಹೀಗೆ, ಈ ಕುರ್ಕುರೆ ಅಥವಾ ಲೇಸು ಇಂತಹ ತಿನ್ನುವಂತಹ ಐಟಮ್ಗಳು ಯಾವುದೇ ಇರಲಿ, ಅದನ್ನ ನೈಟ್ರೋಜನ್ ಪ್ಯಾಕ್ ಮಾಡ್ತಾರೆ.
ವೈವಿಧ್ಯಮಯ ಸ್ಟಾಲ್ಗಳಿವೆ. ಹಾಗೆ ಜನ ಕೂಡ ಒಂದು ಸಾವಿರ ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಬಂದಿದ್ದಾರೆ ಎನ್ನುವಂಥದ್ದು ಸಂತೋಷದ ವಿಷಯ. ಅಂತೂ ಕೃಷಿ ಹಬ್ಬ ಪ್ರತಿ ವರ್ಷ ಮಾಡುವಂತಹ ಒಂದು ಪ್ರೋತ್ಸಾಹ ಜನರಿಂದ ಕಾಣ್ತಾ ಇದೆ.
ಈ ಚಿಪ್ಸ್ ತರ ಇದೆಲ್ಲ ಇದೆಲ್ಲ ಯಾಕೆ ಅಂದ್ರೆ ಅದರಲ್ಲಿ ಕರಿದಂತಹ ಟೈರ್ ಅಂಗಡಿಗಳಲ್ಲಿ ನೈಟ್ರೋಜನ್ ಗ್ಯಾಸ್ ಇದೆ.
ಇದು ನನಗೂ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದೆ. ವಂದನೆಗಳು.
ಆ ನೈಟ್ರೋಜನ್ ಗ್ಯಾಸ್ ಅಲ್ಲಿ ಬಿಟ್ಟು ನಾವೊಂದು ಆರು ತಿಂಗಳು ಎಕ್ಸ್ಪೆರಿಮೆಂಟ್ ಮಾಡಿ, ಹೌದು ಹಾಳಾಗೋದಿಲ್ಲ, ಮಾಯಿಶ್ಚರ್ ಇರುವಂತ ಆಗ ಅದರೊಳಗೆ ಗೋಣಿ ಶೇಖರಣೆ ಮಾಡಿಟ್ಟು ಅಡಿಕೆ ಶೇಖರಣೆ ಮಾಡಿಟ್ರೆ ಅದಕ್ಕೆ ನಾವು ಈ ನೈಟ್ರೋಜನ್ ಬಿಟ್ಟಾಗ ಅಲ್ಲಿರೋ ಆಕ್ಸಿಜನ್ ಎಲ್ಲ ಹೊರಗೆ ಹೋಗ್ತದೆ. ಹಾಗೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಹಾಗಾಗಿ ಅಡಿಕೆಗೆ ಗಂಜಿ ಬೀಳಲಿಕ್ಕೂ ಸಾಧ್ಯ ಇಲ್ಲ. ಹಾಗೆ ಅಂತ ಹೇಳಿ ಅವರು ಕನ್ವಿನ್ಸ್ ಮಾಡಿದ್ದೇನೆ. ಐವತ್ತು ಲಕ್ಷ ರೂಪಾಯಿ ಅನುದಾನದ ಬಗ್ಗೆ ಕೂಡ ಬರುವ ಏಪ್ರಿಲ್ ಅಷ್ಟೊತ್ತಿಗೆ ನಾವು ಹೊಸ ಜಾಗಕ್ಕೆ ಶಿಫ್ಟ್ ಆಗುವ ಯೋಜನೆಯನ್ನು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂದ್ರೆ ಪರ್ಚೇಸಿಗೆ ತೊಂದರೆ ಇಲ್ಲ, ಪ್ಲೆಡ್ಜಿಗೆ ತೊಂದರೆ ಇಲ್ಲ. ಪ್ಲೆಡ್ಜಿಗೆ ಅಂತಂದ್ರೆ ಇವತ್ತು ನೀವು ಅಡಿಕೆಯನ್ನು ಕೊಟ್ಟು ಇಲ್ಲಿ ನಿಮಗೆ ಮಾರಾಟ ಮಾಡ್ಬೋದು, ನಿಮ್ಮ ಇಷ್ಟ. ಅಂತೂ ನಾವು ನಿಮಗೆ ಗೋಡೌನಲ್ಲಿ ಶೇಖರಣೆ ಮಾಡಿ ಹಾಳಾಗದೆ, ರಾತ್ರಿಯಾಗಿ ಹಾಳಾಗದೆ ಇರುವಂತಹ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಕ್ಕೆ ಕೋಲ್ಡ್ ಆಗಿ ಉಳಿತದೆ. ಅದನ್ನೇ ಈಗ ಉಲ್ಟಾ ಮಾಡ್ತಾ ಇದ್ದೇವೆ. ತಂಪನ್ನು ಅಂದ್ರೆ ಹ್ಯುಮಿಡಿಟಿಯನ್ನು ಹೊರಗೆ ಹಾಕಿ ಬಿಸಿ ಗಾಳಿ ಅಥವಾ ನೂಲ್ಡ್ ಸ್ಟ್ಯಾಕ್ ಅನ್ನೋ ಫ್ಯಾಕ್ಟರಿನಲ್ಲಿ ಈಗಾಗಲೇ ಉಪಯೋಗಿಸ್ತಾ ಇದ್ದೇವೆ. ಪರ್ಟಿಕ್ಯುಲರ್ಲಿ ಅದು ಫುಡ್ ಆ್ಯಂಡ್ ಫಾಸ್ಟ್ ಆಗಿ ನಾನು ನಾನು ಮಾಡಿದ್ದೇನೆ, ನೀವು ಸೊಸೆಗಳು ನೀವು ಮಾಡಿದ್ದೀರಿ ಅಂತ ನಾನು ಮಾಡ್ತಾ ಇದ್ದೇನೆ.
ಅವರು ಹೇಳಿದ್ರು ಅಡಿಕೆಯಲ್ಲಿ ಕೂಡ ದಿನನಿತ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಕಾಲದಲ್ಲಿ ಒಳಗಡೆ ಇರುವ ಗಾಳಿಯನ್ನು ಹೊರಗೆ ತೆಗೆದರೆ ಖಂಡಿತ ಅದರಿಂದ ಹೆಚ್ಚು ಪ್ರೆಷರ್ ಇದೆ. ಆದರೆ ಪ್ಲಾಸ್ಟಿಕ್ ತುಂಬಾ ಕಾಸ್ಟ್ಲಿ, ನಂತರ ರೀಯೂಸಿಂಗ್ ಸ್ವಲ್ಪ ಕಷ್ಟ. ಇದೆಲ್ಲ ಇವತ್ತು ಸಣ್ಣ ಸಣ್ಣ ಗೋಣಿಗಳಲ್ಲಿ ಬರ್ತಾ ಮಾರಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತ ಮಾಡ್ಬೋದು ಯಾವುದು ಪ್ಲಾಸ್ಟಿಕ್. ಆದ್ರೆ ನಾವು ಅದನ್ನ ಅಡಿಕೆಯಲ್ಲಿ ಅಡಿಕೆಯಲ್ಲಿ ಇರುವಂತ ನ್ಯಾಚುರಲ್ ಮಾಯಿಶ್ಚರ್ ಇಂದಾಗಿ ಹಾಳಾಗುದಿಲ್ಲ. ನಾವು ಕಟ್ಟಿ.
ಅವರ ಹೆಗಲ ಮೇಲೆ ಕೈ ಹಾಕಿಕೊಂಡು ನಾನು ಒಬ್ಬ ಸಿಬ್ಬಂದಿ ಅಂತ ಕರೆಸಿಕೊಂಡು ಆ ಬಂದವರನ್ನು ಮಾತಾಡಿಸುವ ರೀತಿ ಬಹುಶಃ ಅವರ ಎಲ್ಲ ಯಶಸ್ಸಿನ ಹಿಂದೆ ಅವರೇ ವ್ಯಕ್ತಿತ್ವ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬೆಲ್ಲ ಕೈಮಗ್ಗದ ಬೆಡ್ಶೀಟ್ಗಳು ಮತ್ತು ಕಂಬಾಯಿಗಳೀಗ ಸ್ಟಾಲಲ್ಲಿದೆ. ಇದು ಸಾಧಾರಣ ಇಪ್ಪತ್ತು ವರ್ಷ ಎಲ್ಲ ಬಾಳ್ವಿಕೆ ಬರ್ತದೆ. ನಾಲ್ಕು ಫೀಟ್ ಆಗಲ್ಲ, ಎಂಟು ಫೀಟ್ ಉದ್ದ. ಸಿಂಕ್ ಆಗುದಿಲ್ಲ, ಕಲರ್ ಹೋಗುದಿಲ್ಲ. ಸಾಮಾನ್ಯ ಎಂಬತ್ತು ಎಂಬತ್ನಾಲ್ಕು ವರ್ಷದಿಂದ ನಾವು ಉತ್ತಮ ಗುಣಮಟ್ಟದ ಬೆಡ್ಶೀಟ್ಗಳನ್ನು ಮತ್ತು ಕಂಬಾಯಿಗಳನ್ನೆಲ್ಲ ನೇಯ್ತಾ ಇದ್ದೇವೆ.
ಶ್ರೀಯುತ ಪುರುಷೋತ್ತಮ ಕುಮಾರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಶಂಕರ್ ಸಾರಡ್ಕರವರು ಶಾಲು ಹಾಕಿ ಸ್ವಾಗತಿಸ್ತಾರೆ. ಹಲವಾರು ಮಂದಿಯ ಕೃಷಿಕರ ಆಶಯಗಳನ್ನು ಪೂರೈಸ್ತಾರೆ ಪೂರೈಸಿದ್ದಾರೆ. ಬಹುಶಃ ನಮ್ಮ ಪ್ರಶ್ನೆಗಳು ಬಂದಾಗ ನಾವು ಹೆಚ್ಚು ಮಾತಾಡಬಹುದು ಅಂತ ಅನಿಸ್ತದೆ.
ಪಟಾಕಿ ಮಸಾಲ.